ಅಭಿವೃದ್ಧಿ ಪಡಿಸಕ್ಕೆ ಹೊರಟಿಲ್ಲ. ಅದು ಫಾರೆಸ್ಟ್ ಇನ್ನೂ ಒಪಿನಿಯನ್ ಕೊಟ್ಟು, ಏನು ಒಪಿನಿಯನ್ ಕೊಟ್ಟಿದೆ, ಬಲವಂತದ ಒಪಿನಿಯನ್ ಕೊಟ್ಟಿದೆ ಅಂತ ಹೇಳ್ತಾ ಇದ್ದಾರೆ.
ನೋಡಿ, ಅದು ಒಂದು ನಿಮಿಷ ಕೇಳಿ.
ಅಲ್ಲಿ ರಸ್ತೆ ಮಾಡಿದ್ರೆ ಡೆವಲಪ್ಮೆಂಟ್ಸು ಆದರೆ ಅಲ್ಲಿ. ಹಾಂ, ನಾನು ಹೋಗಿದ್ದೀನಿ ಸರ್.
ನೀವು ಅಲ್ಲಿಗೆ ಹೋಗಿದ್ರೆ, ಆ ರೋಡಿದ್ದು ಹೋಗಿದ್ದೆ. ನಾನು ಮೊದಲಿಂದ ಆ ರೋಡಲ್ಲಿ ಸಾಕಷ್ಟು ಸತ್ತು ಹೋಗಿದ್ದೀನಿ. ಯಾವುದೇ ಫಾರೆಸ್ಟ್ ಒಳಗಡೆ ರೋಡು, ಎಕ್ಸಿಸ್ಟಿಂಗ್ ರೋಡ್ ಇದ್ದು ಬಿಟ್ಟರೆ ಅದನ್ನು ಇದು ಮಾಡಬಾರ್ದು. ಅದಕ್ಕೆ ನೋಡಿ,
ಸೊ ವೈಲ್ಡ್ ಲೈಫಿಗೆ ಎಫೆಕ್ಟ್ ಆಗುತ್ತಲ್ಲ ಸರ್, ಅದನ್ನು ಯೋಚನೆ ಮಾಡಬೇಕಲ್ಲ, ರಿಸರ್ವ್ ಫಾರೆಸ್ಟ್ ಅದು.
ವೈಲ್ಡ್ ಲೈಫಿಗೆ ಎಫೆಕ್ಟ್ ಆಗ್ತದೆ ಅಂತ ಬಿಟ್ಟರೆ ರೋಡ್ಗಳೆಲ್ಲ ಮತ್ತೆ ಇನ್ನು ಯಾವ ರೋಡ್ಗಳು ಇರಬಾರ್ದಲ್ಲ. ಇಲ್ಲಿ ಏನಾಗಿದೆ, ವೈಲ್ಡ್ ಲೈಫ್ ಬಿಟ್ರೆ ಎಕ್ಸಿಸ್ಟಿಂಗ್ ರೋಡನ್ನು ಅಗಲ ಮಾಡಬಾರ್ದು, ಇನ್ನೊಂದು ಮಾಡಬಾರ್ದು. ಅದನ್ನು ಈಗ ಆಯಿತು, ವೈಲ್ಡ್ ಲೈಫು ಎಲ್ಲ ಇದ್ದಾರಲ್ಲ, ಈ ಎನ್ವಿರಾನ್ಮೆಂಟಿಸ್ಟ್ ಎಲ್ಲ ಇದ್ದಾರಲ್ಲ, ದೊಡ್ಡ ಮಾತಾಡ್ತಾರಲ್ಲ, ಫಾರೆಸ್ಟ್ ಅವರು ಇದ್ದಾರಲ್ಲ, ಅವರೆಲ್ಲ ಯಾವ ರೋಡಿಂದ ಹೋಗ್ತಾರೆ, ಅವರೆಲ್ಲಿ ಹೋಗ್ತಾರೆ? ಈಗ ನಾವು ಎಲೆಕ್ಟ್ರಿಸಿಟಿನೇ ಬೇಡ ಅಂತ ಹೇಳ್ತಾರೆ. ಎಲೆಕ್ಟ್ರಿಸಿಟಿ ಇಲ್ಲ ಅಂದ್ಬಿಟ್ಟು ಬಿಟ್ಟರೆ ಮೊದಲು ಇದ್ದಂಗೆ ಇದು ಯಾವುದಿಲ್ಲ, ಇದು ಇದೆಯಲ್ಲ, ಯಾವುದು ದೀಪ ಹಾಕ್ಬಿಟ್ಟು ಮಾಡ್ತಾರೆ.
ಸರ್, ರೋಡ್ ಡೆವಲಪ್ಮೆಂಟ್ಸ್ ಓಕೆ, ಆದರೆ ಪ್ರವಾಸಿಗರಿಗೂ ಅಲ್ಲೇ ಬಿಡೋವಂಥದ್ದಾದರೆ
ನೋಡಿ, ಪ್ರವಾಸಿಗರು ಎಲ್ಲಿಂದ ಬರ್ತಾರೆ?
ಅವ್ರು ಈಗ ಹೆಂಗೆ ಆ ರೋಡಲ್ಲಿ ಹೋಗಬೇಕು? ಆ ರೋಡಲ್ಲಿ ಅವಕಾಶ ಬೇಡ ಅನ್ನೋದು.
ಪ್ರವಾಸಿಗರು ಅಂದ್ಬಿಟ್ಟು ಬಿಟ್ಟರೆ ನೋಡಿ, ಪ್ರವಾಸಿಗರು ಬರಬೇಕಾಗ್ತದೆ. ನಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗಬೇಕಾದ್ರೆ ನಾವು ಪ್ರವಾಸಿಗರೇ ಬೇಡ ಅಂತ ಹೇಳಲಿಕ್ಕಾಗ್ತದಾ? ನೀವೇನು ಹೇಳ್ತೀರ? ಯಾರು ಹೇಳ್ತಾರೆ ಆ ಥರ? ಪ್ರವಾಸಿಗರೂ ಬೇಕು, ಬಟ್ ನಾವು ಈ ಇದನ್ನು ಪರಿಸ್ಥಿತಿನ ಸಂರಕ್ಷಣೆ ಮಾಡಿಕೊಂಡಿರುವ ಟೂರಿಸಂ ಬೇಕಾಗಿದೆ.